ನಮಸ್ತೆ ಫ್ರೆಂಡ್ಸ್, ನಾವು ಪಿಗ್ಮೆಂಟೇಷನಿಗೆ ಮುಖಕ್ಕೆ ಎಲ್ಲ ಇದು home remedies ಎಲ್ಲ ನಾವು ಟ್ರೈ ಮಾಡ್ತೇವೆ. ಅದ್ರ ಜೊತೆಯಲ್ಲಿ ನಾವು ಸ್ವಲ್ಪ ಹೊಟ್ಟೆಗೆ ಸಹ ಕೆಲವೊಂದು ಜ್ಯೂಸನ್ನು ಕುಡಿದ್ರೂ ಸಹ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತದೆ. ವಿಡಿಯೋ ಎಂಡ್ ತನಕ ನೋಡಿ. ಟ್ಯಾನ್ ಅಥವಾ ಕಪ್ಪು ಕಲೆ, ಅದಕ್ಕೆಲ್ಲ ನಾವು ಹೊರಗಡೆಯಿಂದ ಈಗ ಮುಖಕ್ಕೆ ಹೇಳಿದೆ ನಾನು ತುಂಬ ರೆಮಿಡಿ, ಅದನ್ನೆಲ್ಲ ಹಚ್ಚಬಹುದು. ಹಾಗೆಯೇ ನಾವು ಹೊಟ್ಟೆ ಒಳಗಡೆ ತಗೊಳ್ಳುವಂಥ ಒಂದು ಫುಡ್ ಉಂಟಲ್ಲ, ಅದರಿಂದ ಸಹ ನಾವು ಕಮ್ಮಿ ಮಾಡ್ಕೊಳ್ಬೋದು. ಕೆಲವೊಂದು ಅಂತೇಳಿದರೆ ಈಗ ಜ್ಯೂಸ್ ಟೈಪ್ ಇದೆಲ್ಲ ಕುಡಿದ್ರೆ ಸಹ ನಮಗೆ ಅದು ಕಮ್ಮಿ ಆಗ್ತಾ ಹೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದರಲ್ಲೆಲ್ಲ ಸ್ವಲ್ಪ ಸೈಡ್ ಎಫೆಕ್ಟ್ ಏನಿಲ್ಲ, ನೀವು ಆರಾಮಲ್ಲಿ ಕುಡಿಬೋದು. ನಮ್ಮ ಹೆಲ್ತ್ ಮೇನ್ ಅಲ್ವಾ. ಪ್ರತಿದಿನ ನೀವು ಈ ಬಿಸಿನೀರಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ, ಅಂದರೆ ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗೆ ನೀರಲ್ಲಿ ನಿಂಬೆಹಣ್ಣಿನ ರಸ ಮತ್ತು ಜೇನುತುಪ್ಪನ ಮಿಕ್ಸ್ ಮಾಡಿ ಕುಡಿಬೋದು. ಈ ಥರ ಕುಡಿತಾ ಬಂದರೆ ನಮ್ಮ ಹೊಟ್ಟೆ ಸಹ ಕ್ಲೀನ್ ಆಗ್ತದಲ್ಲ, ಹಾಗೆ ಆಗೋದ್ರಿಂದ ನಮ್ಮ ಸ್ಕಿನ್ ಸಹ ಗ್ಲೋ ಆಗಲಿಕ್ಕೆ ಒಂದು ಕಾರಣ. ಮತ್ತು ಡೈಲಿ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಸಹ ಮುಖದ ಮೇಲಿರುವಂಥ ಒಂದು ಕಪ್ಪು ಕಲೆ ಕಮ್ಮಿ ಆಗ್ತದೆ, ಟ್ಯಾನ್ ಸಹ ಕಮ್ಮಿ ಆಗ್ತಾ ಹೋಗ್ತದೆ. ಇದು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ನೆಲ್ಲಿಕಾಯಿ ಜ್ಯೂಸ್ ಅಂತೇಳಿದರೆ ಒಬ್ಬರಿಗೆ ಅದು ಸ್ವಲ್ಪ ಒಗ್ಗರು ಅಂತ ಹೇಳ್ತಾರಲ್ಲ, ಆ ಥರ ಇರ್ತದೆ. ಅದರ ಬದಲಿಗೆ ನೀವು ಅದು ಬೀಟ್ರೂಟ್ ಜ್ಯೂಸ್ ಎಲ್ಲ ಮಾಡ್ಕೊಳ್ತೀವಿ ನೋಡಿ, ಅದರಲ್ಲೇ ಇದನ್ನು ಆ್ಯಡ್ ಮಾಡಿ ನೀವು ಜ್ಯೂಸನ್ನು ಮಾಡಿ ಕುಡಿಬೋದು. ಆಮೇಲೆ ಇದು ನೆಲ್ಲಿಕಾಯಿ ಜ್ಯೂಸು ಕೆಲವೊಂದು ಕಡೆ ಸಿಗ್ತದೆ, ಅದರ ಬದಲಿಗೆ ಮನೆಯಲ್ಲೇ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು. ಮೊದಲು ನಿಮಗೆ ಜ್ಯೂಸ್ ಕುಡಿಲಿಕ್ಕೆ ಆಗಲಿಲ್ಲ ಹೇಳಿದರೆ ನೆಲ್ಲಿಕಾಯಿನ ಹಾಗೆ ತಿನ್ಬೋದು, ಅದು ಹಾಗೆ ತಿನ್ನಲಿಕ್ಕೆ ಸಹ ತುಂಬ ಒಳ್ಳೆಯದಾಗ್ತದೆ. ಸ್ವಲ್ಪ ಒಂದ್ಸಲ ಹೀಗೆ ನಾವು ಕಚ್ಚಿ ತಿನ್ನುವಾಗ ಒಂಚೂರು ಹುಳಿ ಒಂಥರ ಇದಾಗ್ತದೆ, ಮತ್ತು ಸ್ವಲ್ಪ ಸ್ವೀಟ್ ಥರ ಇರ್ತದಲ್ಲ. ಖಂಡಿತ ಇದನ್ನು ಸಹ ಟ್ರೈ ಮಾಡಿ. ಇದು ಎಲ್ಲ ನಮ್ಮ ಒಂದು ಹೆಲ್ತಿಗೆ ತುಂಬ ಒಳ್ಳೆಯದು, ಎಲ್ಲ ರೋಗಕ್ಕೆ ಸಹ ಒಂದು ರಾಮಬಾಣ ಅಂತಲೇ ಹೇಳ್ತೇನೆ. ಇದು ಖಂಡಿತ ತಿನ್ನಿ ಇನ್ಮೇಲೆ. ನೆಕ್ಸ್ಟ್ ಬಂದು ಅಲೆವೆರಾ ಜೆಲ್ ನಾವು ಮುಖಕ್ಕೆ ಹಚ್ತೇವೆ. ಹಾಗೆಯೇ ಈ ಅಲೆವೆರಾ ಜ್ಯೂಸ್ ಕುಡಿಯೋದು ಸಹ ತುಂಬ ಒಳ್ಳೆಯದು. ಈಗ ಮನೆಯಲ್ಲಿನೇ ಅಲೆವೆರಾ ಒಬ್ಬರು ನೆಟ್ಟಿರ್ತಾರಲ್ಲ, ಅದು ಜೆಲ್ ಒಬ್ಬರಿಗೆ ನೋಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ, ಒಬ್ಬರಿಗೆ ಆಗುವುದಿಲ್ಲ, ಒಬ್ಬರಿಗೆ ಆಗ್ತದೆ. ಈ ಅಲೆವೆರಾ ಜ್ಯೂಸ್ ಸ್ವಲ್ಪ ಹಾಕಿ ನೀವು ಅದನ್ನು ಕುಡಿಬೋದು ಜ್ಯೂಸು. ಅದು ಅಂತೇಳಿದರೆ ಈಗ ಚರ್ಮ ನಮ್ಮದು ಕೆಂಪಾಗ್ತದೆ ನೋಡಿ, ರೆಡ್ಡಿಶ್, ಅದು ಸ್ವಲ್ಪ ಕಮ್ಮಿ ಆಗ್ತದೆ, ಟ್ಯಾನ್ ಕಮ್ಮಿ ಆಗ್ತದೆ, ಮತ್ತು ಕಲೆ ಇದ್ದರೂ ಸಹ ಕಮ್ಮಿ ಆಗ್ತದೆ. ನೋಡಿದ್ರಲ್ಲ, ನೆಲ್ಲಿಕಾಯಿ ಅಂತೂ ತುಂಬ ಒಳ್ಳೆಯದು, ಅದು ಕೂದಲಿಗೆ ಸಹ ತುಂಬ ಒಳ್ಳೆಯದು. ನೆಲ್ಲಿಕಾಯಿ ಈಗ ಜ್ಯೂಸ್ ಕುಡಿಯೋದು ಅಥವಾ ತಿನ್ನೋದ್ರಿಂದ ನಮ್ಮ ಕೂದಲು ಗ್ರೋತಿಗೆ ಸಹ ಒಳ್ಳೆಯದು, ಕೂದಲು ಕಪ್ಪು ಸಹ ಇರ್ತದೆ, ಮತ್ತು ನಮ್ಮ ಬ್ಲಡ್ಡಿಗೆ ಸಹ ತುಂಬ ಒಳ್ಳೆಯದು ಅದೆಲ್ಲ. ಆಮೇಲೆ ಇದು ಬಿಸಿನೀರಲ್ಲಿ ಸ್ವಲ್ಪ ಜೇನುತುಪ್ಪನ ಹಾಕಿ ಮತ್ತು ನಿಂಬೆಹಣ್ಣಿನ ರಸ ಹಾಕಿ ಕುಡಿಯೋದು ತುಂಬ ಒಳ್ಳೆಯದು. ಆದರೆ ಎಲ್ಲರೂ ಸಹ ಕುಡಿಲಿಕ್ಕೆ ಹೋಗ್ಬಿಡಿ, ಯಾಕಂತ ಹೇಳಿದರೆ ಅದು ವೆಯ್ಟ್ ಲಾಸ್ ಸಹ ಆಗ್ತದೆ ಅದರಲ್ಲಿ. ಅಂದರೆ ಇದು ಜೇನುತುಪ್ಪ ಮತ್ತು ನಿಂಬೆಹಣ್ಣಿನ ರಸ ಉಂಟಲ್ಲ, ವೆಯ್ಟ್ ಲಾಸ್ ಆಗಲಿಕ್ಕೆ ಸಹ ಅದನ್ನು ಕುಡಿತಾರೆ. ಹಾಗಾಗಿ ನೋಡಿ ನೀವು ನಿಮಗೆ ಯಾವುದು ಬೆಟರ್ ಅನಿಸ್ತದೆ ಅಂತೇಳಿ. ಮತ್ತು ಗ್ರೀನ್ ಟೀ ಸಹ ಕುಡಿಲಿಕ್ಕೆ ಹೇಳ್ತಾರೆ. ಗ್ರೀನ್ ಟೀ ಕುಡಿದ್ರೆ ಸಹ ತುಂಬ ಒಳ್ಳೆಯದಂತ ಹೇಳ್ತಾರೆ. ಈ ನಮ್ಮ ಇದು ಸೂರ್ಯನ ಬಿಸಿಲಿಗೆ ಸಹ ಒಮ್ಮೆ ನೋಡಿ ನಮ್ಮ ಸ್ಕಿನ್ನು ಕೈಯೆಲ್ಲ ಸ್ವಲ್ಪ ಕಪ್ಪು ಕಪ್ಪಾಗ್ತದಲ್ಲ, ಅದಕ್ಕೆ ಸಹ ಇದು ಒಳ್ಳೆಯದು. ಪ್ರತಿದಿನ ಅಂತೇಳಿದರೆ ಒಂದು 2 ಸಲ ಕುಡಿಯೋದು ಒಳ್ಳೆಯದು, ಜಾಸ್ತಿ ಸಹ ಅಲ್ಲ, 1-2 ಸಲ ಕುಡಿಬೋದು ಗ್ರೀನ್ ಟೀ ಸಹ. ಅದು ಸಹ ತುಂಬ ಹೆಲ್ತಿಗೆ ಒಳ್ಳೆಯದು. ಆಮೇಲೆ ಸೌತೆಕಾಯಿ ಮತ್ತು ಪುದೀನ ಹಾಕಿ ಜ್ಯೂಸ್ ಸಹ ಮಾಡ್ತಾರೆ, ಅದು ಸಹ ತುಂಬ ಒಳ್ಳೆಯದು. ಅದರಂತೂ ಸೆಕೆಗಾಲದಲ್ಲಂತೂ ಈ ಏಪ್ರಿಲ್ ಮೇ ಅಲ್ಲೆಲ್ಲ ಈ ಜ್ಯೂಸ್ ಬೆಸ್ಟ್ ಅಂತ ಹೇಳ್ತೇನೆ ನಾನು. ಸೌತೆಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ, ಹಾಗಾಗಿ ಇದರ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿ ಏನಾದರೂ ಒಂದು ವಿಷಕಾರಿ ಅಂಶ ಇದ್ದರೆ ಸಹ ಹೊರಗಡೆ ಹೋಗಲಿಕ್ಕೆ ಒಂದು ಇದಾಗ್ತದೆ. ನೀರಿನ ಅಂಶ ಜಾಸ್ತಿ ಇರ್ತದಲ್ಲ ಇದರಲ್ಲೆಲ್ಲ, ಹಾಗಾಗಿ. ಮತ್ತು ನಮ್ಮ ಸ್ಕಿನ್ ಉಂಟಲ್ಲ, ಒಳಗಡೆಯಿಂದನೇ ಒಂಥರ ತೇವಾಂಶದಿಂದನೇ ಇರ್ತದೆ, ಡ್ರೈ ಆಗೋದಿಲ್ಲ ಸ್ಕಿನ್ನೆಲ್ಲ. ಹಾಗಾಗಿ ಇದು ಸಹ ಕುಡಿಯೋದು ತುಂಬ ಒಳ್ಳೆಯದು. ಸೌತೆಕಾಯಿ ಮಾತ್ರ ಕ್ಲೀನಾಗಿ ತೊಳಿರಿ, ಮತ್ತು ಅದು ಎರಡೂ ಇದರಲ್ಲಿ ಸಹ ಪೀಸನ್ನು ಕಟ್ ಮಾಡಿ ಅದರಲ್ಲಿರುವಂತಹ ವೈಟ್ ಕಲರ್ ನೋಡಿ ಒಂಥರ ಇದ್ರ ಥರ ಬರ್ತದೆ, ಅಂಟು ಥರ, ಅದನ್ನು ತೆಗೀರಿ. ಯಾಕಂತ ಹೇಳಿದರೆ ಒಮ್ಮೊಮ್ಮೆ ಸೌತೆಕಾಯಿ ಕಹಿ ಬರ್ತದೆ, ಅದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಈಗೆಲ್ಲ ತುಂಬ ಒಳ್ಳೆಯದು ಕ್ಯಾರೆಟ್. ನಿಮಗೆಲ್ಲ ಗೊತ್ತುಂಟಲ್ಲ, ಕ್ಯಾರೆಟ್ ತಿನ್ನೋದ್ರಿಂದ ಕಣ್ಣಿಗೆ ಸಹ ತುಂಬ ಒಳ್ಳೆಯದು. ಇದರಲ್ಲಿ ಅಂತ ಹೇಳಿದರೆ ಬೀಟಾ ಕ್ಯಾರೋಟಿನ್ ಮತ್ತು ವಿಟಾಮಿನ್ ಎ ತುಂಬ ಇದೆ. ಅದರಲ್ಲೂ ಚಳಿಗಾಲದಲ್ಲಿ ಜಾಸ್ತಿಯಾಗಿ ಈ ಕ್ಯಾರೆಟನ್ನು ಯೂಸ್ ಮಾಡ್ತಾರೆ ಜನರು. ಮತ್ತು ಇದು ನಮ್ಮ ಸ್ಕಿನ್ನಿಗೆ ಸಹ ತುಂಬ ಒಂದು ಒಳ್ಳೆಯದು ಕ್ಯಾರೆಟ್ ಜ್ಯೂಸ್ ಎಲ್ಲ ಕುಡಿಯೋದ್ರಿಂದ, ಕ್ಯಾರೆಟ್ ತಿನ್ನೋದ್ರಿಂದ. ನಿಮಗೆ ಕ್ಯಾರೆಟ್ ಜ್ಯೂಸ್ ಬೇಡ ಅಂತೇಳಿದರೆ ನೀವು ಅದನ್ನು ತುರಿದು ಕೋಸಂಬರಿ ಟೈಪಲ್ಲಿ ಸಹ ತಿನ್ಬೋದು. ಕ್ಯಾರೆಟ್ ಜ್ಯೂಸ್ ಮಾಡಲಿಕ್ಕೆ ಸಹ ತುಂಬ ಈಸಿ ಮಾಡೋದು. ನಾನು ಅದು ಸಹ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನನ್ನ ಚಾನಲಲ್ಲಿ ನೀವು ಸರ್ಚ್ ಮಾಡ್ಕೊಳ್ಬೋದು. ಕ್ಯಾರೆಟ್ ಜ್ಯೂಸ್ ರೆಸಿಪಿ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಮತ್ತು ಅರಿಶಿನ ಹಾಲು ಬಗ್ಗೆ ಸಹ ನಾನು ತುಂಬ ವಿಡಿಯೋದಲ್ಲಿ ಸಹ ಹೇಳಿದ್ದೇನೆ. ಅರಿಶಿನ ಹಾಲು ಕುಡಿಯೋದ್ರಿಂದ ಸಹ ನಮ್ಮ ಇದು ಸ್ಕಿನ್ ಮೇಲೆ ಏನಾದರೂ ಕಲೆ ಇದ್ದರೂ ಸಹ ಹೊರಟೋಗ್ತದೆ. ಆಮೇಲೆ ಏನಾದರೂ ಉರಿಯೂತ ಥರ ಇದ್ದರೂ ಸಹ ಹೊರಟೋಗ್ತದೆ. ಅದು ಅಲ್ಲದೆ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ತದೆ ಅರಿಶಿನ ನೀರು ಅಥವಾ ಅರಿಶಿನ ಹಾಲು. ನಿಮಗೆ ಹಾಲು ಬೇಡ ಹೇಳಿದರೆ ಬಿಸಿ ನೀರಲ್ಲಿ ಸ್ವಲ್ಪ ಅರಿಶಿನ ಪುಡಿಯನ್ನು ಸಹ ನೀವು ಮಿಕ್ಸ್ ಮಾಡ್ಬೋದು. ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು. ಅದರಲ್ಲಿ ಕಫ ಕಮ್ಮಿ ಆಗ್ತದೆ, ಚಂದ ನಿದ್ರೆ ಬರ್ತದೆ. ಹಾಗಾಗಿ ಈ ಥರ ನೀವು ಮಾಡ್ಬೋದು. ನೆಕ್ಸ್ಟ್ ಬಂದು ಈ ಕಾಫಿ ಉಂಟಲ್ಲ, ಕಾಫಿ ಸಹ ಜಾಸ್ತಿ ಅಲ್ಲ, ಅದು ಸಹ ಮಿತವಾಗಿ ಕುಡಿಬೇಕು. ಯಾವುದೇ ಆದರೂ ಸಹ ಅತಿಯಾದ ಅಮೃತ ಸಹ ವಿಷ ಆಗ್ತದೆ. ಹಾಗಾಗಿ ಲಿಮಿಟಲ್ಲಿಯೇ ಎಲ್ಲ ಸಹ ನಾವು ಮಾಡಬೇಕಾಗ್ತದೆ. ಈಗ ಸೌತೆಕಾಯಿ ಜ್ಯೂಸ್ ಒಳ್ಳೇದಂತೇಳಿ ನಾವು ಒಂದು 3 ಹೊತ್ತು ಸಹ ಅದನ್ನೇ ಕುಡಿದ್ರೆ ಸಹ ಅದರಲ್ಲಿ ಶೀತ, ಕಫ ಅಥವಾ ಈಗ ಮತ್ತು ಹೊಟ್ಟೆ ಸಂಬಂಧಿತ ಕೆಲವೊಂದೆಲ್ಲ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಲಿಮಿಟಲ್ಲಿ ಒಂದು ಗ್ಲಾಸು ದಿನ ಅಥವಾ ಒಂದಿನ ಇದು, ಒಂದಿನ ಇನ್ನೊಂದು, ಆ ಥರ ಎಲ್ಲ ಮಾಡಿ ಸಹ ನೀವು ಕುಡಿಬೋದು. ಇದರಲ್ಲಿ ಸೈಡ್ ಎಫೆಕ್ಟ್ ಅಂತೂ ಏನಿಲ್ಲ. ಫ್ರೆಂಡ್ಸ್, ನೋಡಿದ್ರಲ್ಲ, ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ನ್ಯೂಟ್ರಿಷನ್ ಮತ್ತು ಟ್ಯಾನಿಗೆ ಯಾವ ಥರ ಮನೆಯಲ್ಲಿ ಈಸಿಯಾಗಿ ಜ್ಯೂಸ್ ಮಾಡಿ ಕುಡಿಬೋದು ಅಂತೇಳಿ ಖಂಡಿತ ಟ್ರೈ ಮಾಡಿ ನೋಡಿ. ಆದಷ್ಟು ಜ್ಯೂಸ್ ಈ ಥರ ಕುಡಿದ್ರೆ ಮುಖದಲ್ಲಿರುವಂಥ ಕಲೆ ಆಗಲಿ, ಪಿಗ್ಮೆಂಟೇಷನ್ ಆಗಲಿ, ಅಂದರೆ ಬಂಗು ಎಲ್ಲ ಕಮ್ಮಿ ಆಗ್ತಾ ಹೋಗ್ತದೆ. ಅದು ಅಲ್ಲದೆ ನಮ್ಮ ಹೇರ್ ಗ್ರೋತ್ ಸಹ ಆಗ್ತದೆ, ಸ್ಕಿನ್ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ, ಮತ್ತು ಬಾಡಿಯಲ್ಲಿ ನಮ್ಮ ಇದು ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕೆ thank you.